ಲಕ್ಷಾಂತರ ಮಂದಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಈ ದೇಶಕ್ಕೆ ಇವತ್ತು ಬೇಕಾಗಿರೋದು ಯುದ್ಧ ಅಲ್ಲ, ಬುದ್ಧ ಶಾಂತಿಯ ಮಂತ್ರ ಅನ್ನೋದನ್ನ ನಾವೆಲ್ಲರೂ ಅರಿತುಕೊಂಡಿದ್ದೇವೆ. ಮುಂದಿನ ಪೀಳಿಗೆಗೆ ಬುದ್ಧನ ಸಂದೇಶಗಳನ್ನು, ಅವರ ಆದರ್ಶಗಳನ್ನು, ಅವರ ಒಂದು ತತ್ವಗಳನ್ನು ತಿಳಿದುಕೊಂಡು ಅರಿತುಕೊಂಡು ಜೀವನದಲ್ಲಿ ಅಳಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶವಾಗಿತ್ತು. ಬಹಳಷ್ಟು ಜನ ಇದರಲ್ಲಿ ಬೌದ್ಧ ಭಿಕ್ಕುಗಳಿಂದ ಹಿಡಿದು ಮಹಾನ್ ನಾಯಕರೆಲ್ಲ ಇದರಲ್ಲಿ ಭಾಗವಹಿಸಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎಲ್ಲ ನಮ್ಮ ನಾಯಕರೊಟ್ಟೆ ಆದಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಒಂದು ಅಭೂತಪೂರ್ವವಾದಂಥ ಯಶಸ್ಸನ್ನು ಕಂಡಿದೆ. ಇದಕ್ಕೆ ಎಲ್ಲರಿಗೂ ಕೂಡ ಆಯೋಜಕರಿಗೆ, ಸ್ವಾಮೀಜಿಗಳಿಂದ ಹಿಡಿದು ಪುರುಷೋತ್ತಮನಿಂದ ಹಿಡಿದು ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ತಂಡಕ್ಕೆ ಎಲ್ಲರಿಗೂ ಕೂಡ ನಾನು, ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಒಂದು ಯಶಸ್ಸಿನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಹಿಳೆಯರು ಈ ದೇಶದ ಭಾಗ, ಈ ಸಂಸ್ಕೃತಿಯ ಭಾಗ. ಬುದ್ಧ ನಮಗೆ ತಾಯಿ ಮತ್ತು ಬ ಅಂಬೇಡ್ಕರ್ ಅವರು ನಮ್ಮ ತಂದೆಯಾಗಿ ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರ ಆದರ್ಶಗಳನ್ನು ಹೊತ್ಕೊಂಡು ಹೋಗೋಣ. ಮಹಿಳಾ ಸಮಾನತೆಯನ್ನು ತರ್ತಕ್ಕಂಥ ದಿನವಾದಾಗ ಖಂಡಿತ ಈ ದೇಶ ಬುದ್ಧನೆಡೆಗೆ ಸಂಪೂರ್ಣವಾಗಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾನಿದ್ದೇನೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ವರ್ಗಕ್ಕೂ, ಎಲ್ಲ ಜಾತಿಗೂ, ಮುಖ್ಯವಾಗಿ ಮಹಿಳೆಯರಿಗೆ ಸಮಾನತೆ ಸಿಕ್ಕಬೇಕು ಅನ್ನೋದೇ ಈ ಒಂದು ಸಂದರ್ಭದಲ್ಲಿ ನನ್ನ ಒಂದು ಕೂಗು. ಧನ್ಯವಾದಗಳು. ಜೈ ಭೀಮ್, ಜೈ ಬುದ್ಧಾಯ ನಮಃ.